ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇವೋ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಬಹಳ ಖುಷಿಯಿಂದ ಹೇಳುವಂಥ ಒಂದು ವಿಚಾರ ಇದು. ಏನಪ್ಪ ಅಂತ ಹೇಳಿದ್ರೆ ಯಕ್ಷಿಣಿಯ ವಿಚಾರ. ಸುಮಾರು ವರ್ಷಗಳ ಹಿಂದೆ ತಮಿಳುನಾಡಲ್ಲಿ ಒಂದು ಸಲ ಜಯಲಲಿತಾ ಅವರು ನಮ್ಮನ್ನು ಕರೆಸ್ಕೊಂಡಿದ್ದರು. ಅವರ ಒಂದು ಭೇಟಿಯಾದ ನಂತರ ಸ್ವಲ್ಪ ದಿನಗಳಲ್ಲೇ ಅಲ್ಲಿ ಒಬ್ಬ ವಿಶೇಷವಾಗಿರ್ತಕ್ಕಂಥ ಉನ್ನತ ಅಧಿಕಾರಿಯ ಪತ್ನಿ ನಮ್ಮ ವಿಚಾರವನ್ನು ತಿಳ್ಕೊಂಡು, ಗುರುಗಳೇ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯನ್ನು ನನಗೆ ಕೊಡಿ ಅಂತಕ್ಕಂಥ ವಿಚಾರದಲ್ಲಿ ಕೇಳಕ್ಕೆ ಬಂದಿದ್ದರು. ಆ ಅಧಿಕಾರಿ ಈ ಈ ಒಂದು ಸಂದರ್ಭದಲ್ಲಿ, ಅಂದರೆ ಇವತ್ತಿನ ದಿವಸ ಕೇಂದ್ರ ಮಂತ್ರಿಯಾಗಿದ್ದಾರೆ. ಅಧಿಕಾರಿಯ ಪತ್ನಿ ಯಕ್ಷಿಣಿಯ ಆರಾಧನೆಯನ್ನು ಬಹಳ ಚೆನ್ನಾಗಿ ಮಾಡಿಕೊಂಡ್ರು. ಮೂರು ಸಲ ಪ್ರಶ್ನೆ ನಾನು ನನ್ನ ಕಚೇರಿಯಲ್ಲಿ ಇಟ್ಟಿದ್ದೆ. ಆ ಮೂರು ಸಲನೂ ಕೂಡ ತುಂಬ ಒಳ್ಳೆಯ ರಿಸಲ್ಟ್ ಬಂತು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯ ವಿಚಾರವನ್ನು ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಯಕ್ಷಿಣಿ ಅದು ಅಂತಕ್ಕಂಥದ್ದು. ಇದರಲ್ಲಿ ಎರಡು ಯಕ್ಷಿಣಿಯರಿದ್ದಾರೆ, ತುಂಬ ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯರು. ಒಂದು ಬಂದು ಮಹಾಮಾಯಾ ಯಕ್ಷಿಣಿ ಅಂತಕ್ಕಂಥ ಯಕ್ಷಿಣಿ. ಮಹಾಮಾಯಾ ಯಕ್ಷಿಣಿ ಇದ್ದಾಳಲ್ಲ, ಅಂಬೆ ಅಂಥೇಳಿ ಕರಿತೀವಿ ನಾವು. ಅಂಬಾ ಭವಾನಿ, ಅಂಬೆ, ಮಹಾಮಾಯೆ, ತ್ರಿಪುರ ಸುಂದರಿ, ರಾಜರಾಜೇಶ್ವರಿ, ಉಮಾಮಹೇಶ್ವರಿ, ದಕ್ಷಿಣಾಕಾಳಿ ಅಂತ ಕರೆಸ್ಕೊಳ್ಳುವಂಥ ಮಹಾಮಾಯಾ ಯಕ್ಷಿಣಿ. ಈ ಮಹಾಮಾಯಾ ಯಕ್ಷಿಣಿ ಸಿದ್ಧಿ ಸಾಧನೆಯನ್ನು ಮಾಡಿಕೊಳ್ಳುವಂತಹ ಸ್ತ್ರೀ ಅಥವಾ ಪುರುಷರಿಗೆ ಅಧಿಕಾರ, ಐಶ್ವರ್ಯ, ಆರೋಗ್ಯ, ತೃಪ್ತಿ, ಸಂತೃಪ್ತಿಯನ್ನು ಕೊಡ್ತಾಳೆ.
ಆರೋಗ್ಯ ಮತ್ತು ಸಂಪತ್ತು ಪ್ರಾಪ್ತವಾಗಲಿ.
ಅಂತಹ ವಿಶೇಷವಾಗಿರ್ತಕ್ಕಂಥ ಕೊಡುವಂತಹ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಒಂದು ದೇವಿ ಅಂದರೆ ಮಹಾಮಾಯಾ ಯಕ್ಷಿಣಿ.
ಯಕ್ಷಿಣಿಯರಲ್ಲೇ ಐದನೇ ಅತಿ ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿ ಇವಳು ಮಹಾಮಾಯಾ ಯಕ್ಷಿಣಿ. ಒಬ್ಬ ಭಿಕ್ಷುಕನನ್ನು ಕೂಡ ಕೋಟ್ಯಾಧಿಪತಿಯನ್ನಾಗಿ ಮಾಡಿಸುವ ಮಾಡುವಂತಹ ಶಕ್ತಿ ಇರುವಂತಹ ಯಕ್ಷಿಣಿ. ಪ್ರತ್ಯಕ್ಷವಾಗಿ ಯಕ್ಷಿಣಿ ಸಾಧಕರ ಹತ್ರ ಬಂದು ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನ ಏನು ನಡೆಯುತ್ತೆ, ಏನು ನಡೆಯಬಹುದು ಅಂತಕ್ಕಂಥ ಒಂದು ವಿಚಾರವನ್ನು ಹೇಳುವಂಥ ಯಕ್ಷಿಣಿ. ಆ ಒಬ್ಬರು ಮೇಡಮ್ಗೆ ಯಾವ ಥರ ಒಂದು ಶಕ್ತಿ ಇದೆ ಅಂದರೆ, ಎಕ್ಸಾಂಪಲ್ ನಿಮ್ಗೆ ಹೇಳ್ತೇನೆ. ಒಂದು ವರ್ಷದಿಂದ ಫೋನ್ ಮಾಡಿದರು ಅವ್ರು ನನಗೆ, ಸೆಪ್ಟೆಂಬರ್ ತಿಂಗಳಲ್ಲಿ ಫೋನ್ ಮಾಡಿದರು. ಮಾಡಿಬಿಟ್ಟು, ಗುರುಗಳೇ ನಾನು ಇವತ್ತು ಬೆಳಗ್ಗೆ ಸಾಧನೆ ಮಾಡ್ತಾಯಿದ್ದೆ, ಮಹಾಮಾಯ ಯಕ್ಷಿಣಿ ಸಾಧನೆ ಮಾಡ್ತಾಯಿದ್ದೆ. ಮಾಡ್ತಾ ಇರಬೇಕಾದ್ರೆ ನನ್ನ ದೂರದ ಸಂಬಂಧದಲ್ಲಿ ನನ್ನ ಒಂದು ಅಮ್ಮನ ತಾಯಿ ಆಗಬೇಕು, ಅಂದರೆ ದೊಡ್ಡಮ್ಮ, ಅಮ್ಮನ ಅಕ್ಕ ಆಗಬೇಕು, ದೊಡ್ಡಮ್ಮನ ಒಂದು ಏನೋ ಒಂದು ದುರ್ಘಟನೆ ಆಗಿ ಅವರು ಸಾಯ್ತಾರೆ ಅಂತಕ್ಕಂಥದ್ದು ಬಂತು. ಇದನ್ನು ಆಗದೇ ಇರೋ ಥರ ನನಗೆ ಆಶೀರ್ವಾದ ಮಾಡಿ ಗುರುಗಳೇ, ತುಂಬ ಕೆಟ್ಟದಾಗಿ ಆ ಒಂದು ದೇವಿ ಬಂದು ತಿಳಿಸಿದ್ಲು, ದಯವಿಟ್ಟು ಅಂತ. ನಾನು ಹೇಳಿದೆ, ಅಮ್ಮ ಬೇರೆ ಯಾವ ದೇವರು ಹೇಳಿದ್ರು ಓಕೆ, ಯಕ್ಷಿಣಿನೇ ಬಂದು ತಿಳಿಸಿದಾಳೆ ಅಂದಮೇಲೆ ಅದನ್ನು ಹರಿಹರ ಬ್ರಹ್ಮಾದಿಗಳ ಕೈಲೂ ಅದನ್ನು ಏನೂ ಮಾಡೋಕ್ಕಾಗಲ್ಲ, ನೋಡೋಣ ಟೈಮ್ ಬರಲಿ ಅಂತಕ್ಕಂಥ ವಿಚಾರವನ್ನು ಹೇಳಿದೆ. ಮತ್ತೆ ಒಂದಷ್ಟು ಡಿಸ್ಕಸನ್ನು ಮಾಡಿದ್ವಿ. ಇದಾಗಿದ್ದು ಕರೆಕ್ಟಾಗಿ ಒಂಬತ್ತನೇ ದಿನ ಆ ಯಾರಿಗೆ ಹೇಳಿದ್ಲೋ ಆ ದೊಡ್ಡಮ್ಮ ಅಂತಕ್ಕಂಥ ಆ ವ್ಯಕ್ತಿ ಮೆಟ್ಲಿಂದ ಕಾಲು ಜಾರಿ ಮೂರನೇ ಮಾಡಿಯಿಂದ ಕೆಳಗಡೆ ಬಿದ್ದು ಸಾವನ್ನಪ್ಪಿದ್ಲು. ತಮಿಳ್ನಾಡು ಪೇಪರಲ್ಲೂ ಕೂಡ ಬಂತದು, ಈ ಥರ ವಿಚಾರ ಆಯಿತು ಅಂಥೇಳಿ. ಸೊ ಹೀಗೆ ಅದ್ಭುತ ವಿಚಾರವನ್ನು ಹೇಳ್ತಾಳೆ. ಇದು ಕೆಟ್ಟದಾಯಿತು, ಒಳ್ಳೆಯದು ಕೂಡ ಸಾಕಷ್ಟು ಹೇಳಿ ಒಂದು ಅನುಕೂಲವನ್ನು ಮಾಡಿಕೊಡುವಂಥ ಯಕ್ಷಿಣಿಯವಳು ಮಹಾಮಾಯಾ ಯಕ್ಷಿಣಿ. ಇನ್ನೊಂದು ಯಕ್ಷಿಣಿ, ಆರನೇ ಯಕ್ಷಿಣಿ ಯಾರಪ್ಪ ಅಂದರೆ ಜ್ವಾಲಾಮಾಲಿನಿ ಯಕ್ಷಿಣಿ. ಈ ಜ್ವಾಲಾಮಾಲಿನಿ ಯಕ್ಷಿಣಿ ಎಂಥದ್ದೇ ಪ್ರಯೋ ಪ್ರಯೋಗಗಳಾಗಿರಲಿ, ಈ ಚೌಡಿ ಕಟ್ಟು ಅಂತಾರೆ, ಅದನ್ನು ಹೇಳ್ಕೊಡ್ತೀನಿ, ಕಟ್ಟು ಬಿಚ್ಚೋದನ್ನು ಹೇಳ್ಕೊಡ್ತೀನಿ, ಅದು ಇದು ಅಂತ ಒಂದು ಲಕ್ಷಗಟ್ಟಲೆ ಕಿತ್ಕೊಳ್ತಾರೆ. ಆದರೆ ಆ ಜ್ವಾಲಾಮಾಲಿನಿ ಯಕ್ಷಿಣಿಯ ಒಂದು ಸಿದ್ಧಿ ಮಂತ್ರವನ್ನು ಹೇಳಿ ಸಿದ್ಧಿಯನ್ನು ಮಾಡಿಕೊಂಡಾಗ ಶತ್ರು ನಾಶ, ರೋಗಹರಣ, ರೋಗಗಳು ಕ್ಲಿಯರ್ ಆಗಿ ಶತ್ರುಗಳು ನಾಶ ಆಗುವಂಥದ್ದು, ಹಣದ ಆಕರ್ಷಣೆ ಆಗುವಂಥದ್ದು, ಹಣದ ಸುರಿಮಳೆನೇ ಸುರಿಯುತ್ತೆ. ಜ್ವಾಲಾಮಾಲಿನಿ ಯಕ್ಷಿಣಿ ಸಾಧನೆ. ಮನೆಯಲ್ಲಿ ಆ ಒಂದು ಸಾಧನೆ ಮಾಡ್ಕೊಂಡಿರ್ತಕ್ಕಂಥವ್ರ ಮನೆಯಲ್ಲಿ ಯಾರು ಏನೇ ಮಾಡಿಸಿದ್ರು, ಎಂತಹ ದುಷ್ಟಶಕ್ತಿಗಳು ಪ್ರ ಪ್ರವೇಶ ಮಾಡಬೇಕು ಅಂದರೂ ಕೂಡ ಆ ಒಂದು ಮಣ್ಣನ್ನು ಕಾಲಿಂದ ಮುಟ್ಟಕ್ಕೆ ಆಗಲ್ಲ, ಅಷ್ಟು ಪವರ್ಫುಲ್ಲಾಗಿರ್ತಕ್ಕಂಥ ಒಂದು ಶಕ್ತಿ ಇರುವಂಥ ಒಂದು ಜಾಗ ಆಗಿರುತ್ತೆ ಆ ಸಿದ್ಧಿ ಮಾಡಿಕೊಂಡವರು ಇರ್ತಕ್ಕಂಥ ಜಾಗ.
ಹಾಗಾಗಿ ಜ್ವಾಲಾಮಾಲಿನಿ ಯಕ್ಷಿಣಿ, ಮಹಾಮಾಯಾ ಯಕ್ಷಿಣಿ ಬಹಳ ಅದ್ಭುತ ಯಕ್ಷಿಣಿಯರು. ಮಹಾಮಾಯ ಯಕ್ಷಿಣಿ ನಾನು ಹೇಳ್ದಂಗೆ ಸಿದ್ಧಿ ಕೊಟ್ಟಿದ್ದೀನಿ. ಜ್ವಾಲಾಮಾಲಿನಿ ಯಕ್ಷಿಣಿಯನ್ನು ಒಂದು ನಾಲ್ಕೈದು ಜನ ಜ್ಯೋತಿಷ್ಯರಿಗೆ, ಶಾಸ್ತ್ರವನ್ನು ಹೇಳೋರಿಗೆ ಅದರ ಸಿದ್ಧಿಯನ್ನು ಕೊಟ್ಟಿದ್ದೀನಿ. ಅದನ್ನು ಸದುಪಯೋಗ ಪಡ್ಕೊ ಪಡಿಸ್ಕೊಂಡಾಗ ಬಹಳ ಒಳ್ಳೆಯ ಒಂದು ಅನುಕೂಲ ಆಗುವಂಥದ್ದು ಇರುತ್ತೆ. ಯಾರೇ ಆಗಿರಲಿ, ವಿದ್ಯೆ ಅಂತಕ್ಕಂಥದ್ದು, ಶಾಸ್ತ್ರ ಅಂತಕ್ಕಂಥದ್ದು, ದೇವ ಮತ್ತು ದೇವಿಯರ ವಿಚಾರಗಳು ನಾವು ಯಾವಾಗಲೂ ಕೂಡ ಬಹಳ ಶ್ರದ್ಧೆ ಭಕ್ತಿಯಿಂದ ಕಲಿಬೇಕು. ನಾಲ್ಕು ಜನಕ್ಕೆ ನಾವು ಬುದ್ಧಿ ಹೇಳ್ತೀವಿ ಅಂದಮೇಲೆ ನಾವು ಕೂಡ ಅದೇ ಸ್ಥಾನದಲ್ಲಿದ್ದಾಗ ನಮಗೂ ಕೂಡ ಆ ಒಂದು ರೆಸ್ಪೆಕ್ಟನ್ನು ಉಳಿಸ್ಕೊಂಡು ಹೋಗಬೇಕು. ನಮ್ಮ ಈ ಒಂದು ಇಪ್ಪತ್ತೈದು ವರ್ಷ ಸಾಧನೆಯಲ್ಲಿ ಹಲವಾರು ಸನ್ನಿವೇಶದಲ್ಲಿ ಹಲವಾರು ಪರೀಕ್ಷೆಗಳು ಬಂದರೂ ಕೂಡ ಒಂದೇ ಮನಸ್ಸಿಂದ ಸಿದ್ಧಿ ಸಾಧನೆಯನ್ನು ಮಾಡಿಕೊಂಡು ಒಂದಷ್ಟು ಜನಕ್ಕೆ ಉಪದೇಶವನ್ನು ಕೊಟ್ಟು ಈಗ ಬಹಳಷ್ಟು ಸಂಖ್ಯೆಯಲ್ಲಿ ನಮ್ಮಲ್ಲಿ ಸಿದ್ಧಿ ತಗೊಂಡು ಬಹಳ ಅನುಕೂಲವನ್ನು ಮಾಡಿಕೊಂಡವರಿದ್ದಾರೆ. ಅದರಲ್ಲೂ ಕೂಡ ಯಕ್ಷಿಣಿ ಸಾಧನೆ ಮಾಡಿಕೊಂಡವ್ರಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ಸಿಕ್ಕಿದೆ. ನಿಮಗೇನಾದರೂ ಈ ಯಕ್ಷಿಣಿ ಸಿದ್ಧಿಯಲ್ಲಿ ಒಂದು ಇಂಟ್ರೆಸ್ಟ್ ಅಂತಕ್ಕಂಥದ್ದಿದ್ದರೆ ನಮ್ಮನ್ನು ಸಂಪರ್ಕ ಮಾಡಿ, ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತೀವಿ, ತಿಳ್ಕೊಂಡು ಬನ್ನಿ. ನಮಸ್ಕಾರ.
ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ Kannada astro media.